ಬೆಳ್ಳಂಬೆಳಗ್ಗೆ ನಗರದ ಹೊರವಲಯದಲ್ಲಿ ಪುಡಿ ರೌಡಿಗಳು ಅಟ್ಟಹಾಸ ಮೆರೆದಿದ್ದು, ಕ್ಷುಲ್ಲಕ ಕಾರಣಕ್ಕೆ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಪರಾರಿಯಾಗಿದ್ದಾರೆ. ಏಕಾಏಕಿ ಬಂದ ಗುಂಪು ಮಾರಕಾಸ್ತ್ರಗಳಿಂದ ಮನಬಂದಂತೆ ಕೊಚ್ಚಿ ಎಸ್ಕೇಪ್ ಆಗಿದ್ದಾರೆ. ಕೌಶಿಕ ಗೇಟ್ ಬಳಿ ಈ ಘಟನೆ ನಡೆದಿದ್ದು, ಸತೀಶ್ ಎಂಬ ಯುವಕ ಮಾರಣಾಂತಿಕವಾಗಿ ಗಾಯಗೊಂಡು ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾನೆ. ನಂದಿನಿ ಪಾರ್ಲರ್ ನಡೆಸುತ್ತಿದ್ದ ಸತೀಶ್ ಮೇಲೆ ಪುಡಿ ರೌಡಿ ರಾಜು ಅಂಡ್ ಗ್ಯಾಂಗ್ನಿಂದ ಹಲ್ಲೆ ನಡೆಸಿದೆ ಎಂಬ ಶಂಕೆ ಮೂಡಿದೆ. ರಾಜು ಹಿಂದೆ ಕೊಲೆ ಆರೋಪ ಪ್ರಕರಣದಲ್ಲಿ ಜೈಲು ಸೇರಿದ್ದ. ಇದೇ ರೀತಿ ರಾಜು ಅಂಡ್ ಗ್ಯಾಂಗ್ ಹಲವಾರು ಪ್ರಕರಣದಲ್ಲಿ ಭಾಗಿಯಾಗಿದೆ ಎನ್ನಲಾಗಿದೆ. ಇದರ ಹಿಂದೆ ರೌಡಿ ಶೀಟರ್ ಸಮುದ್ರವಳ್ಳಿ ಅಶೋಕ್ ಎಂಬಾತನ ಕೈವಾಡವಿದೆ ಎಂದು ಯುವಕನ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಹಣಕ್ಕಾಗಿ ಕೆಲ ದಿನಗಳಿಂದ ಪುಡಿ ರೌಡಿಗಳು ಪೀಡಿಸುತ್ತಿದ್ದರು. ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದೆವು. ಆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಎಂದು ಆಸ್ಪತ್ರೆಯಲ್ಲಿ ಆಕ್ರೋಶ ಹೊರಹಾಕಿದರು. ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ.
ಕೈ ತಗೊಂಡು ಕೈಗೆ ಇದು ಮಾಡ್ದ. ಆಮೇಲೆ ನಾನು ನನ್ನ ಮಗನಿಗೆ ಫೋನ್ ಮಾಡಿದೆ. ನನ್ನ ಮಗ ಬರೋ ಹೊತ್ತಿಗೆ ಅಲ್ಲಿಂದ ಬಂದ. ಬಂದ್ಬಿಟ್ಟು ನಾನೇನು ಮಾಡಿದೆ, ನನ್ನ ಮಕ್ಕಳು ಬಂದ್ರಲ್ಲ ಅಂತ ಹೊಡಿತಾರೆ ಅಂತ ಬೇಡ ಕಣಪ್ಪ ಅಂದ್ರೆ ನಾನೇನು ಮಾಡಿದೆ, ಡ್ರೈನೇಜ್ ಒಳಗೆ ನೂಕ್ತೆ ಅವನ. ಡ್ರೈನೇಜ್ ಒಳಗೆ ನೂಕ್ತಾನೆ, ಬಿದ್ದು ಒಂದು ಸ್ವಲ್ಪ ತಲೆ ಏಟಾಯ್ತು. ಏಟಾಗಿ SSMಗೆ ಅಡ್ಮಿಂಟ್ ಆದ. ಇದಕ್ಕೆ ಜನಪ್ರಿಯಕ್ಕೆ ಅಡ್ಮಿಂಟ್ ಆದಾಗ ಅಶೋಕ ನಾನು 14ನೇ ತಾರೀಕಲ್ಲಿ ಬಂದ ಸೌದ್ರಳ್ಳನು.
ಜನ ಬುಟ್ಟೆ ಮಾಡಿಸ್ತಾ ಇರೋದು ಅವ್ರು.
14ನೇ ತಾರೀಕಲ್ಲಿ ಬಂದು ಅಲ್ಲಿ ಡೈರಿ ತಕೋಗಿ ಕ್ಯಾಮ್ರಾ ಎಲ್ಲನೂ ಹೊಡೆದಾಕ್ಬಿಟ್ಟು ನನ್ನ ಮಗನಿಗೆ ಹೊಡೆದು ಬಾಟ್ಲಿಲೆಲ್ಲವ ಮನೆ ತಕ್ಕ ಬಂದ.
ಬುಟ್ಟೆ ಮಾಡಿಸ್ತಾ ಇರೋದು ಅವರು.
ಮನೆ ತಕ್ಕ ಬಂದು ನನ್ನ ಮಗ ಮಂಗಿದ್ದ, ಕಿರಮಗ ಮಂಗಿದ್ದಾಗ ನಿನ್ನ ಮಗನ ಬಿಡಲ್ಲ ಕಣೆ, ನಿನ್ನ ಮಗನ ಸಾಯಿಸ್ತೀನಿ ಕಣೆ, ಅವ್ನಿಗೆ ಯಾಕೆ ಹೊಡೆದ ಅಂತವ ಬಂದು ನನ್ನ ಮಗನಿಗೆ ಹೊಡೆಯಕ್ಕೆ ಬಂದ. ಹೊಡೆಯಕ್ಕೆ ಬಂದ ಮಚ್ಚೆಲ್ಲನೂ ಹುಡುಕ್ತಾ ಇದ್ದ. ನಾನು ಏನು ಹುಡುಕ್ತಿದ್ದೆ ತಂದು ಹಾಕಿ
ಏನು
ಹೇಳ ನೀನು.
ಸರ್, ನಾನು ಮನೆ ಹತ್ರ ಮಲಗಿದ್ದೆ. ನೈಟ್ ಅಂಗಡಿ ಕ್ಲೋಸ್ ಮಾಡ್ಕೊಬಿಟ್ಟು ಮನೆ ಹತ್ರ ಹೋದು 5 ಗಂಟೇಲಿ.
5 ಗಂಟೆ
ಬೆಳಗಿನ ಜಾವ ನಾವು ಅಂಗಡಿ ಹತ್ರಕ್ಕೆ ಹಿಂಗೆ ಬರೋ ಹೊತ್ತಿಗೆ ಹಿಂಗೆ ಆಗಿತ್ತು
ಏನಾಯ್ತು, ಏನಾಗಿದೆ, ಏನ್ ಮಾಡಿದ್ದಾರೆ?
ಸರ್. ನೈಟ್ ಹೊತ್ತು ಬರೋದು,
ಏನಾಗಿತ್ತು ಹೊಡೆದಾಕ್ಯಾರ.
ತಡೀರಿ.
ಅಯ್ಯೋ ಏನಾಯ್ತು ಏನಾಯ್ತು ಅಂತ ಕೇಳ್ತಾರಲ್ಲ ಸರ್ ನೀವು ಎಲ್ಲನೂ.
4-5 ಜನ ಬರೋದು, ನೈಟ್ ಹೊತ್ತು ಲಾಂಗ್ ತೋರಿಸೋದು, ದುಡ್ಡು ಕೊಡಿ ಅನ್ನೋದು, ಸಿಗರೇಟ್ ಕೊಡಿ ಅನ್ನೋದು. ನಾವು ಒಂದು ದಿವಸ 2 ದಿವಸ ನಾವು ನೋಡ್ದು, ನಮ್ಮ ಕೈಲೂ ಆನಿಲ್ಲ. ಆಮೇಲೆ ಫೋನ್ ಮಾಡಿಬಿಟ್ಟು ಇದೇ ಥರ ಎದುರಿಸೋದು, ದುಡ್ಡು ಕೊಡಿ ಗಿಡ್ಡು ಕೊಡಿ, 8 ಲಕ್ಷ 10 ಲಕ್ಷ ದುಡ್ಡು ಕೊಡಿ ಅನ್ನೋದು. ಅಶೋಕ ಹುಡುಗರು ಬಿಟ್ಟೆಲ್ಲ ಇದು ಮಾಡಿಸೋದು.
ಇದೇನೋ ಪಬ್ಬಲ್ಲಿ ಗುರಾಯಿಸಿದ್ಕೆ ಶುರು ಆಯ್ತು ಅಂತ ಹೇಳ್ತಾರೆ ಏನೋ.
ಪಬ್ಬಲ್ಲಿ ಏನಿಲ್ಲ ಸರ್, ನಾವು ಅವರಿಗೂ ನಮಗೂ ಕಾಂಟ್ಯಾಕ್ಟೇ ಇಲ್ಲ. ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ,
ಒಬ್ಬಲ್ಲಿ ಏನೂ ಇಲ್ಲ.
ಹಾಂ
ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಟಾರ್ಚರ್ ಕೊಡೋರು.
ಕೌಶಿಕ್ದವನು ಕೌಶಿಕ್ದವನು ಅವರೆಲ್ಲ ಅವ್ರ್ಯಾರು ಪರಿಚಯ ಇಲ್ಲ.
ಅವರೆಲ್ಲ ಮಾಮೂಲು ಅಲ್ಲೇ ಲೋಕಲರಲ್ವಾ, ಹಂಗಾಗಿ ಒಡ್ಡಾಡ್ಕೊಂಡಿದ್ರು, ಚೆನ್ನಾಗೇ ಇದ್ದರು, ನಮ್ಮ ಜೊತೆ ಮಾತಾಡ್.
ಹಾಂ
ಹಾಂ, ಮನೇಲಿ ಗೇಟ್ ಆರೋಡ್ದು ಬಂದಾರೆ, ಹುಡುಗ ಐತೆ ಅಂತ ಹುಡುಗನ ಈಚೆಗೆ ಬಿಟ್ನಲ್ಲ. ನಾನು ಒಳಗಡೆ ಇದ್ದೆ, ನಮ್ಮಮ್ಮ ಬಾಗಿಲು ತೆಗಿಕಿನಲ್ಲ ಬಾಗಿಲು ನಾವು.
ಈಗ ಇಬ್ಬರ ಮೇಲೂ.
ಈಗ ಆ ಹುಡುಗಗೆ ಪೂರ್ತಿ ಮಾಡಿರೋದು. ಆ ಹುಡುಗ ಅಲ್ಲಿ ಡೈರಿ ತವ ಮಾಡಿದಾಗ ರಪ್ಪಲ್ಲಿದ್ದಾಗ ಅದು ಗೊತ್ತೇ ಇಲ್ಲ.
ಹಾಂ.
ಆ ಕೀರಾಡ್ದಾಗ ಎದ್ದಿತ್ತು ಆ ಹುಡುಗ.
ಈಗ ಮದ್ವೆ ಏನಾಗಿಲ್ಲ?
ಇಲ್ಲ ಇಲ್ಲ, ಇನ್ನೂ ಮದುವೆನೇ ಆಗಿಲ್ಲ ಸಾರ್, ಇನ್ನೂ ಹಸ್ಮೈನ ಐತೆ ಹುಡುಗ ಅಂತ ಮಕ್ಳ ಮೇಲೆಲ್ಲ ಹಿಂಗೆ ಮಾಡ್ತಾರಲ್ಲ ಸರಿ ಸರ್, ಏನು ಮಾಡ್ತಾವ ನಮ್ಮ ಮಕ್ಕಳು ಅವ್ರಿಗೆ.
ಹಾಂ
ಏನು ಕೆಲಸ ಮಾಡಿ ಡೈರಿ ಮಾಡ್ಕೊಂಡಿದ್ದು?
ಡೈರಿ ಮಾಡ್ಕೊಂಡಿತ್ತು ಉಡ್ಲ ಮೇಲೆಲ್ಲವ ಆ ಹುಡುಗಿ ಹುಡುಗನ ದಕ್ಷಿಣ ಮೇಲೆ ಅವಳ ಮೇಲೆ ಒಂದು 10 ಉಡ್ಲ ಮೇಲೆ ಕತ್ತಿ ಮೆಸಿತಾವ್ರಿ.
ಹಾಂ.
ಏನಾರ ಆದ್ರೆ ಅವ್ರು ನನ್ನ ಮಕ್ಳಿಂದೆಲ್ಲ ಹೊಡ್ತಾವೆ, ಏನಾರ ಬಿಡಕ್ಕೆ ಕುಡ್ದವ್ರು ಮಾತ್ರ.
ಪಾಪ ಸಣ್ಣ ವಯಸ್ಸು ಸುಮ್ಮನೆ ಅಲ್ವಾ?
ಹ್ಞೂ ಸಿಕ್ಕೋ ನೋಡಿರಿ ಏನಂತಾರೆ ಅಲ್ಲಿ ಡೈರಿ ಹೋಗಿ ನೋಡಿ ಹಂಗೆ ಆಮೇಲೆ ಹೇಳ್ತೀರಿ. ಅಲ್ಲೇ ಕ್ಯಾಮ್ರೆಲ್ಲ ತಿಕ್ಕಬಲ್ಲಿ ಹಿಂಗೆ ಹಿಂಗೆ ನಿಂತ್ಬಿಟ್ಟಿತ್ತೆ ಹಂಗೆಯ. ನಂಗೆ ಚಳಿ ಬಂದು ನಡ್ಗಾಗ್ತೈತೆ ಆಟ ಎಲ್ಲ ಆಗಿ ಯಾರೋ ಗಾಡಿ ಕರ್ಬೇಕು.
ನನ್ನ ಮಗ ಏನು ತಪ್ಪು ಮಾಡಿದ್ದ? ನನ್ನ ಮಗ ಯಾರಿಗೆ ಏನು ಅನ್ಯಾಯ ಮಾಡಿದ್ದ?
ಹ್ಞೂ ಅವಳಿಗೆ ಹುಷಾರಿಲ್ಲ, ಅವಳು ಅಡ್ಮಿಟ್.
ಏನು ಅನ್ಯಾಯ ಮಾಡಿದ್ದ ನನ್ನ ಮಕ್ಕಳಿಗೆ ಏನು ಮಾಡಿ?